ನರೇಂದ್ರ ಮೋದಿ ಕಳಿಸ್ಕೊಡ್ಬೇಕು ಅಂತ ಕೋರಿಕೆ ಪ್ರಾರ್ಥನೆ ಮಾಡಿ ನಮ್ಮೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಅಣ್ಣ ತಮ್ಮಂದಿರಿಗೆ ಜೆಡಿಎಸ್ ಬಿಜೆಪಿ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕುಮಾರಸ್ವಾಮಿ ಅವರು ನಿಮ್ಮ ಆಗ್ತಾರೆ.
ಆಯ್ತಪ್ಪ, ಪ್ಲೀಸ್ ಸ್ವಾಮಿ ದಯಮಾಡಿ ದಯಮಾಡಿ ಅಪ್ಪ, ಪ್ಲೀಸ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಪ್ಪ ಬೇಡ, ಪ್ಲೀಸ್ ದಯಮಾಡಿ ಎಲ್ಲ ಕೇಳಬೇಕು. ಈಗ ಈ ಸಭೆಯನ್ನು ಉದ್ದೇಶಿಸಿ ರಾಜ್ಯದ ನಿಕಟಪೂರ್ವ ಮುಖ್ಯಮಂತ್ರಿಗಳು ರಾಜ್ಯದ ರೈತರ ಸಾಲವನ್ನ ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿ ಈ ರಾಜ್ಯಕ್ಕೆ ಒಂದು ಹೊಸ ದಾಖಲೆಯನ್ನು ಕೊಟ್ಟಂತವರು ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಈ ರಾಜ್ಯಕ್ಕೆ ಹತ್ತು ಹಲವಾರು ಯೋಜನೆಗಳನ್ನ ಕೊಟ್ಟಂತವರು ಸನ್ಮಾನ್ಯ ಬಿ ಎಸ್ yediyurappa. ಇಬ್ಬರು ದಿಗ್ಗಜರು ರಾಜ್ಯದ ಇವತ್ತಿನ ಸಂದಿಗ್ಧ ಸಂದಿಗ್ಧ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ದೇವೇಗೌಡರ ಕನಸಿನ ಭಾರತವನ್ನ ನನಸಾಗಿ ಮಾಡೋದಕ್ಕೆ ಮೂರನೇ ಬಾರಿಗೆ ಸನ್ಮಾನ್ಯ ಮೋದಿ ಅವರನ್ನ ಪ್ರಧಾನಿ ಮಾಡಬೇಕು ಅನ್ನುವರ ಅವರ ಸಂಕಲ್ಪಕ್ಕೆ ತುಮಕೂರಿನ ಜನ ಸನ್ಮಾನ್ಯ yadiyurappa, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಒಟ್ಟಾಗಿ ಈ ಚುನಾವಣೆ
ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಸನ್ಮಾನ್ಯ yadiyurappa ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೋಮಣ್ಣ ಪರರು ಈ ದಿನ ಮತಯಾಚನೆಯನ್ನು ಮಾಡಿದ್ದಾರೆ. ಅವರ ಜೊತೆಯಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿ ಈ ಒಂದು ವಿರೋಧ ಪಕ್ಷದ ನಾಯಕರಾಗಿ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಅಶೋಕ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಲ್ಲಿ ಶಾಸಕ ಮಿತ್ರಗಳಾಗಿರ್ತಕ್ಕಂಥ ತುಮಕೂರಿನ ಜ್ಯೋತಿ ಗಣೇಶ್ ಅವರು, ಚಿಕ್ಕನಾಯಕನಹಳ್ಳಿಯ ಸುರೇಶ್ ಬಾಬು ಅವರು, ತುರುವೇಕೆರೆಯ ಕೃಷ್ಣಪ್ಪ ಅವರು, ತುಮಕೂರು ಗ್ರಾಮಾಂತರ ಜಿಲ್ಲೆಯ ಸುರೇಶ್ ಗೌಡರು, ಅದೇ ರೀತಿಯಲ್ಲಿ ಸುಧಾಕರ್ ಲಾಲ್ ಅವರು, ನಮ್ಮ ಕೊರಟಗೆರೆಯ ಮಾಜಿ ಶಾಸಕರು ಸುಧಾಕರ್ ಲಾಲ್ ಅವರು, ಅದೇ ರೀತಿಯಲ್ಲಿ ನಮ್ಮ ಶಿವಣ್ಣ ಅವರು, ಮಾಜಿ ಸಚಿವರು ಶಿವಣ್ಣ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ನಾರಾಯಣ ಸ್ವಾಮಿ ಅವರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು ಜನಾರ್ದನ ರೆಡ್ಡಿ ಅವರು ಸಹ ಈ ಕಾರ್ಯಕ್ರಮ. ಯಾರು ಅನ್ಯತಾ ಭಾವಿಸಬೇಡಿ, ವೇದಿಕೆ ಮೇಲೆ ಬಹಳ ಜನ ಸ್ನೇಹಿತರಿದ್ದೀರಿ.
ಈ ಸೋಮಣ್ಣ ಅವರನ್ನ ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸ್ತೇವೆ ಅನ್ನೋ ಭರವಸೆ ಸಂಕೇತ ಅಂತ ನಾನು ಭಾವಿಸುತ್ತೇನೆ. ಬಹುಶಃ ಸಾರ್ವಜನಿಕ ಸಮಾರಂಭವನ್ನು ನೋಡಿದ ಮೇಲೆ ಕಾಂಗ್ರೆಸ್ನವರು ಅವರ ಅಭ್ಯರ್ಥಿಯನ್ನು ವಾಪಸ್ ಪಡೆದು ಸೋಮಣ್ಣ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿ ಕಳಿಸುವಂತದ್ದು ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ಇವರು ಚುನಾವಣೆಗೆ ನಿಂತು ಸೇವೆಯನ್ನು ಪಡ್ಕೊಂಡ್ರ ಬದಲಿಗೆ ಈ ಸೋಮಣ್ಣನವರ ಪರವಾಗಿ ಕಾಂಗ್ರೆಸ್ ತಮ್ಮ ಅಭ್ಯರ್ಥಿಯನ್ನು ವಾಪಸ್ ತಗೋಬೇಕು ಅಂತ ವಿನಂತಿಯನ್ನ ನಾನು ಮಾಡ್ತೇನೆ. ಇವತ್ತು ಮಾನ್ಯ ವೀರೇಗೌಡರು ಸಹ ಈ ವಯಸ್ಸಿನಲ್ಲಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತಾ ಬಿಜೆಪಿ, ಜೆಡಿಎಸ್ ಇಬ್ಬರು ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತೇಳಿ ಎಲ್ಲ ಕಡೆ ಪ್ರವಾಸ ಮಾಡೋರು ನೀವು ಬಂದವರನ್ನು ನೋಡಿದ್ದೀರಾ. ಇಂಥ ವಿಶೇಷವಾದ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೈಜೋಡಿಸಿ ವಿನಂತಿ ಮಾಡ್ತೇನೆ. ಬಿಸಿಲಿನಲ್ಲಿ ಇಂಥ ಸಂದರ್ಭದಲ್ಲೂ ಸಹ ಅಕ್ಷರಶಃ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿದ್ದೀರಾ. ನಾನು ಕೇಳ್ತೇನೆ ಕಾಂಗ್ರೆಸ್ ಪಕ್ಷವನ್ನ, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಬೇರೆ ಆರು ಸಾವಿರ ಕೊಟ್ಟರೆ ನಾನು ನಾಲ್ಕು ಸಾವಿರ ಕೊಡ್ತಾ ಇದ್ದೆ, ಯಾಕೆ ನಿಲ್ಸಿದ್ರೆ ಉತ್ತರ ಕೊಡ್ತೀರಾ? ಉತ್ತರ ನಿಮ್ಮ ಭಾಗ್ಯಲಕ್ಷ್ಮಿ ಯೋಜನೆ, ಕೋಟ್ಯಾಂತರ ಹೆಣ್ಮಕ್ಳು ಅನುಕೂಲ ಯೋಜನೆಯಲ್ಲಿ ಯಾಕೆ ನಿಲ್ಸಿದ್ರೆ ಉತ್ತರ ಕೊಡ್ತೀರಾ? ಹೀಗೆ ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಂತ ಕಾರ್ಯಕ್ರಮ ನಿಲ್ಲಿಸೋದ್ರ ಮೂಲಕ ಈ ಸರ್ಕಾರ ದಿವಾಳಿಯಾಗಿರುವಂತಹ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇಂಥ ಪಾಪದಾಗಿರುವಂತಹ ಸರ್ಕಾರ, ಜನರ ಸಂಕಷ್ಟಕ್ಕೆ ಸ್ಪಂದಿಸದಿರುವ ಸರ್ಕಾರ, ನೀರಾವರಿಯಲ್ಲಿ ಆದ್ಯತೆ ಕೊಡುವಂತಹ ಸರ್ಕಾರ, ಅಭಿವೃದ್ಧಿ ಕಾರ್ಯಗಳ ಸಂಪೂರ್ಣ ಸ್ಥಗಿತ ಮಾಡುವಂತಹ ಈ ಸರ್ಕಾರ.